ಹಾಯ್, ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಹಬ್ಬಕ್ಕೆ ಬಟ್ಟೆಗಳು ಏನೇನು ಶಾಪಿಂಗ್ ಮಾಡಿದ್ದೀವಿ ಅಂತ ತೋರಿಸ್ತೀವಿ. ನನ್ನ ಮಗನಿಗೆ ಬಟ್ಟೆ ತರೋದ ಅಂತ ಹೋಗಿ ಇಷ್ಟೆಲ್ಲ ತೊಗೊಂಡು ಬಂದು, ತುಂಬ ಕಡಿಮೆ ಇತ್ತು ವಿಶಾಲ್ ಮಾರ್ಟಲ್ಲಿ. ಹಂಗಾಗಿ ನಾನು ಅದಕ್ಕೆ ಬೈತಾಯಿದ್ರು, ಒಂದು ಜೊತೆ ನಾನು ಬಟ್ಟೆ ತರಕ್ಕೆ ಹೋಗಿ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವ ಅಂತ. ಏನೂ ತಗೊಳಲ್ಲ ಅಂದ್ಕೊಂಡು ಹೋಗಿ ಇಷ್ಟು ತಗೊಬಂದ್ವಿ. ತಗೋತೀನಿ ಅಂತ ಹೋಗಿದ್ರೆ ಇನ್ನೆಷ್ಟು ತಗೋತಿದ್ದೆ ಅಂತ ರೇಗಿಸ್ತಾಯಿದ್ರು ನಮ್ಮ ಮನೆಯವರು. ಜಾಸ್ತಿ ಏನು ಮಾತಾಡಲ್ಲ, ಬನ್ನಿ ಇವಾಗ ಏನೇನು ತಗೊಬಂದ್ವಿ ಅಂತ ತೋರಿಸ್ತೀನಿ. ಫಸ್ಟು ನನ್ನ ಮಗನ ಟೀ ಶರ್ಟು ತೋರಿಸ್ತೀನಿ. ಹಂಗೆ ನನ್ನ ತಂಗಿ ಮಗನಿಗೆ ಬಬ್ಲು ನೋಡಿದ್ರಲ್ಲ, ಅವನಿಗೂ ತಗೊಬಂದಿದ್ದೀನಿ. ಇದು ಒಂದು ಗ್ರೀನು. ಸ ಬಟ್ಟೆ ಅಂತೂ ತುಂಬ ಎಷ್ಟು ಸಾಫ್ಟ್ ಆಗೈತೆ ಗೊತ್ತಾ, ತುಂಬ ಚೆನ್ನಾಗೈತೆ. ಆಮೇಲೆ ಕಲರು ಹೋಗಲ್ಲ, ತುಂಬ ಚೆನ್ನಾಗೈತೆ. ಇಷ್ಟು ಕಡಿಮೆಲಿ ಇಷ್ಟು ಚೆನ್ನಾಗಿರೋ ಬಟ್ಟೆ ಅಂದ್ಕೊಂಡಿರಲಿಲ್ಲ. ಇದೊಂದು ಅವನಿಗೆ ಅವನಿಗೆ ಎರಡು ಟೀ ಶರ್ಟ್ ತಗೊಬಂದೆ. ನೋಡಿ, ನನಗೆ ಇದಿಷ್ಟ ಆಯಿತು. ಇದಂತೂ ಎಷ್ಟು ಕ್ಯೂಟಾಗೈತೆ ಅಲ್ಲ, ತುಂಬ ಚೆನ್ನಾಗೈತೆ. ಅವನಿಗೆ ಅವನಿಗೆ ಪ್ಯಾಂಟ್ ಗೊತ್ತಾಗಲಿಲ್ಲ, ಅದಕ್ಕೆ ಟೀ ಶರ್ಟ್ ಎರಡೇ ತೊಗೊಬಂದೆ. ತುಂಬ ಚೆನ್ನಾಗೈತೆ, ಎಲ್ಲ ಕಡಿಮೆನೇ, one ninety nine, two ninety nine ಆ ಥರ ಇದೆ. ನನ್ನ ಮಗ ಮೂರು ಟೀ ಶರ್ಟ್ ತೊಗೊಂಡವನೇ ಅಂದ್ಕೊಂಡೆ, ಮೂರಿದೆ. ಹ್ಞೂ ಇದು ನನ್ನ ಮಗಂದು ವೈಟ್ ಮೇಲೆ ಗ್ರೇ ಮತ್ತು ಬ್ರೌನ್ ಕಲರು ಗೆರೆಗೆರೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಒಂಥರ ಲುಕ್ಕೇ ಚೆನ್ನಾಗಿದೆ ಇದು. ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ವಾ ಅಂದ್ಕೊಂಡು ನಗು ಬರ್ತಾಯಿತ್ತು. ಅವನಿಗೆ ಎಲ್ಲಿ ಹೋದ್ರೂ ಬ್ಲ್ಯಾಕು, ಈಗ ಮೂರು ಕಲರು ನಾಲ್ಕು ಕಲರು ಬ್ಲ್ಯಾಕ್ ಇದೆ, ಮತ್ತೆ ಬ್ಲ್ಯಾಕ್. ಏನಪ್ಪ ನಿನ್ಗೆ ಯಾಕಮ್ಮ ಅಂತಾನೆ, ಯಾಕೆ ಚೋಟು ಬ್ಲ್ಯಾಕ್ ತಗೋತಾ ಇದೀಯಾ ಅಂದರೆ, ನನಗೆ ವೈಟ್ ಇಷ್ಟ ಆಯಿತು. ಇದೊಂದು ಇದೊಂಥರ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ, ರೌಂಡ್ ನೆಕ್ಕೇನೆ ಇಷ್ಟು ಚೆನ್ನಾಗೈತೆ ಅಲ್ವಾ. ಇಷ್ಟೇ. ಅವನು ಶಾರ್ಟ್ಸ್ ತಗೊಂಡ, ಅವನಿಗೆ ಸ್ವಲ್ಪ ಶಾರ್ಟ್ಸ್ ಹುಚ್ಚು. ಇದು ಲೈಟ್ ಗ್ರೀನ್ ಇದೆ, ಕ್ಯಾಮ್ರಾಗೆ ಯಾವ ಥರ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ತ್ರೀ ಫೋರ್ತ್ ಬರುತ್ತೆ. ಇಷ್ಟೇ ತರಕ್ಕೆ ಅಂತಲೇ ಪ್ಲ್ಯಾನ್ ಇತ್ತು, ಇಷ್ಟೆಲ್ಲ ತೊಗೊಬಂದ್ವಿ. ಆಮೇಲೆ ವೈಪ್ಸ್ ತೊಗೊಬಂದ್ವಿ. ಇದು ಇದು ಇಲ್ಲ ಅಂದರೆ ನನಗೆ ಕೆಲಸನೇ ಆಗಲ್ಲ. ಮೂರಿದೆ ಸೆಟ್ಟು, ಕಡಿಮೆಗಿದೆ ಪರವಾಗಿಲ್ಲ, ಇಲ್ಲೆಲ್ಲ ಹೋಲ್ಸ್ಕೊಂಡ್ರೆ ಚೆನ್ನಾಗಿದೆ. ಸೆಟ್ ಮೂರು ತೊಗೊಂಬಂದೆ. ಇಲ್ಲಿ ಚೆನ್ನಾಗಿರಲಿಲ್ಲ ಯಾಕೋ. ಆಮೇಲೆ ನ್ಯಾಪ್ಕಿನ್ಗಳು, ಇದು ಸೆಟ್ ಮೂರು, ಎಲ್ಲ ವಾಶ್ ಆಗಿದೆ, ಅದಕ್ಕೆ ಟ್ಯಾಗೆಲ್ಲ ತೆಗ್ದಿದ್ದೀನಿ. ಗ್ರೀನ್, ಪಿಂಕು ಮತ್ತು ಇದು ಮೂರು ಸೆಟ್ಟು. ಇದು ಎರಡು. ಎಷ್ಟು ಅಂದರೆ ಒಂಥರ ಮೆತ್ತ ಮೆತ್ತಗೈತೆ. ಇದು ಇಷ್ಟ ಆಯ್ತು ನನಗೆ, ಇದು ಒಂಥರ ಸಾಫ್ಟಾಗೈತೆ. ಇದೆರಡು ಪೇರು.
ಟವಲ್ಸ್ ಮೂರು ತಗೊಬಂದೆ. ಲೆಂತ್ ಆಗಿದೆ, ಚೆನ್ನಾಗಿದೆ. ಇದು ಡಬಲ್ ಫೋಲ್ಡು. ಟವಲ್ಗಳು ಅಷ್ಟೇ. ಆಮೇಲೆ ತುಂಬ ಮಂದಕ್ಕಿರೋದು ಬೇಡವಾಗಿತ್ತು ನನಗೆ, ಕೂದಲಿಗೆಲ್ಲ ಭಾರ ಆಯ್ತದೆ ಅಂತ. ಇದೊಂದು ಟವಲ್ಸ್ ಏನೋ ಸಾಕು. ಇದು ಪ್ಲೇನ್ ಇರಲಿ ಅಂದ್ಬಿಟ್ಟು ಪ್ಲೇನ್ ಅಂತ ತಗೊಂಡೆ. ನನಗೆ ಅಷ್ಟು ಪ್ಲೇನೇ ಇಷ್ಟ ಆಯ್ತದೆ. ಲೆಗ್ಗಿನ್ಸು ಇದೇನು ಇದ್ರಲ್ಲಿ ತೊಗೊಂಡಿರಲಿಲ್ಲಪ್ಪ, ಸಿಮ್ಮರ್ದು ಇದು. ಇದು ಬೇರೆ ಕಡೆ ತೊಗೊಂಡಿದ್ದು, ಇಲ್ಲೇ ನಮ್ಮ ಮನೆ ಹತ್ರನೇ. ಚೆನ್ನಾಗಿದೆ ಬಟ್ಟೆ. ಒಂದು ಹಾಕಿದ್ದೀನಿ ರೆಡ್ ಕಲರು, ನೋಡಿ ಸ್ಟ್ರೆಚಬಲು. ಬರೀ ಟೂ ಫಿಫ್ಟಿ ಇದಷ್ಟೇ. ಇನ್ನು ಬೇರೆದು ಯಾವುದೋ ಒಂದು ಬ್ರ್ಯಾಂಡು ಸಿಕ್ಸ್ ಹಂಡ್ರೆಡ್ ಏನೋ ಹೇಳಿದ್ರು. ಇದು ಚೆನ್ನಾಗಿದೆ. ಆಮೇಲೆ ಇದು ಬೆಡ್ಶೀಟ್ ಎರಡು ಪಿಲ್ಲೋ, ತುಂಬ ದೊಡ್ಡದಾಗೈತೆ. ಈ ಕಲರ್ ಇರಲಿಲ್ಲ ನನಗೆ, ಬೆಡ್ಶೀಟ್ ಹುಚ್ಚು ಸ್ವಲ್ಪ. ಇನ್ನೊಂದು ಆನ್ಲೈನಲ್ಲಿ ನನಗೆ ಡ್ರೆಸ್ ಬುಕ್ ಮಾಡಿದ್ದೆ, ಕಾ ಕಾಲರ್ ಇರೋದು. ಅದನ್ನು ತೋರಿಸ್ತೀನಿ ಇವಾಗ. ಈ ಥರ ಇದೆ, ಫುಲ್ ಅಂಬ್ರಲ, ಕಾಲರ್ ನೆಕ್, ಚೆನ್ನಾಗೈತೆ. ಒಂಥರ ಡಿಸೆಂಟಾಗಿರುತ್ತೆ ಹಾಕೊಂಡ್ರೆ. ಇದ್ರ ರೇಟ್ ಕೇಳಿದ್ರಂತೂ ಫುಲ್ ಶಾಕ್ ಆಗ್ತೀರಾ. ಇದೇ ಕ್ಲಾತು ನಮ್ಮ ಮನೆ ನಮ್ಮ ಮನೆ ಹತ್ರ ಕೇಳಿದ್ವಿ, ಏಯ್ಟ್ ಹಂಡ್ರೆಡ್ ಏನೋ ಹೇಳಿದ್ರು. ಇದು ಮುನ್ನೂರ ಇಪ್ಪತ್ತೆರಡು ಇಪ್ಪತ್ತೆಂಟು ರೂಪಾಯಿನೂ ಇದೆ. ಬಟ್ಟೆನೂ ಅಷ್ಟೇ ಚೆನ್ನಾಗೈತೆ, ವಾಶ್ ಆಗೈತೆ ಇದೂ. ಇದೊಂದು, ಇದು ರೇಟ್ ಮರ್ತೋಗೈತೆ. ಇದು ಕಡಿಮೆ ಇದೆ. ಈ ಥರ ಇರಲಿಲ್ಲ ನನ್ನ ಹತ್ರ. ಸ್ಲೀವ್ಸು ನೋಡಿ, ಲೇಸು ಅಂದರೆ ಸಿಂಪಲಾಗಿದೆ. ಇದು ಡಬ್ ಎಕ್ಸೆಲ್ ಮಾಡಿದ್ದೆ ಇದು, ಅದು ಮತ್ತು ಲೂಸ್ ಆಗುತ್ತೆ ಎಕ್ಸೆಲ್. ಇವಾಗ ನನಗೆ ಎಲ್ ಸಾಕು. ಎಲ್ಲಲ್ಲೂ ಸ್ವಲ್ಪ ಎಲ್ಲಿ ಸಾಕು, ಎಲ್ಲೆಲ್ಲೂ ಸ್ವಲ್ಪ ಇನ್ನೂ ಲೂಸ್ ಆಗಬೇಕು ಅಂತ ಅನಿಸುತ್ತೆ. ಲೂಸ್ ಆಗುತ್ತೆ ಸ್ವಲ್ಪ, ಒಂದೊಂದು ಬ್ರ್ಯಾಂಡ್ ಒಂದೊಂದು ಥರ. ಇವಾಗ ಎಕ್ಸೆಲ್ಲು ತುಂಬ ಲೂಸ್ ಆಗುತ್ತೆ, ಸಣ್ಣ ಆಗಿರೋದ್ರಿಂದ ತುಂಬ ಖುಷಿಯಾಗುತ್ತೆ. ಇನ್ನೊಂದು ಮರ್ತೆ, ಇದು ತೋರಿಸ್ತೀನಿ ಅದೇನು ಅಂತ. ಇದು ಮಗ್ಗು, ಬರೀ ಇದು ಇಪ್ಪತ್ತೊಂಬತ್ತು ರೂಪಾಯಿ ಅಷ್ಟೇ. ಚೆನ್ನಾಗಿದೆ. ನನಗೆ ಈ ಥರ ವೈಟ್ದು ಇರಲಿಲ್ಲ, ವೈಟ್ ಕಲರ್ ಇಷ್ಟ ಆಯ್ತು ನನಗೆ. ಹಂಗಾಗಿ ತುಂಬ ಕಡಿಮೆ ಇದೆ. ಎಷ್ಟೊಂದು ಬೈ ಗೆಟ್ ಒನ್ ಫ್ರೀ ಇತ್ತು. ಮೊದಲು ಸುಮಾರು ಪ್ಲೇಟ್ಸು ಬೌಲೆಲ್ಲ ಅಲ್ಲೇ ತಗೊಬಂದಿದ್ದೆ, ಹಂಗಾಗಿ ನಾನು ತರಲಿಲ್ಲ, ಅದೇನು ವೀಡಿಯೋ ಮಾಡಿಲ್ಲ ಹೋದ್ ಸರಿ ತಂದಾಗ. ಈ ಸರಿ ಹಬ್ಬಕ್ಕೆ ಇಷ್ಟೇ ಶಾಪಿಂಗ್ ಮಾಡಿರೋದು, ತುಂಬ ಖುಷಿ ಆಯಿತು ನನಗೆ. ಆನ್ಲೈನಲ್ಲೇ ಶಾಪಿಂಗ್ ಆಯಿತು, ನನ್ನ ಮಗನಿಗೆ ತರಕ್ಕೆ ಹೋಗಿ ಇಷ್ಟೆಲ್ಲ ಶಾಪಿಂಗ್ ಆಯಿತು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. Thank you so much. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಟೈಮ್ ಇದ್ದರೆ ಫುಲ್ ವಿಡಿಯೋ ನೋಡಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ. ಇದು ಟಾಟಾ ಅನ್ನೋದು ನನ್ನ ತಮ್ಮ, ನನ್ನ ಸಾರಿ ನನ್ನ ತಂಗಿ ಮಗನಿಂದ ಕಲ್ತ್ಕೊಂಡೆ. ಅವನು ಹಂಗೇನೆ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾನೆ. ಹಂಗಾಗಿ ಅವ್ನಿಗೆ ಹೇಳಿ ಹೇಳಿ ನನಗೂ ಅದೇ ಥರ ಅಭ್ಯಾಸ ಆಗ್ಬಿಟ್ಟೈತೆ. ಹ್ಞೂ thank you. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. Thank you.